ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಲಯ ಪಕ್ಷ, ಪಿತೃಪಕ್ಷ. ಪ್ರತಿ ವರ್ಷ ಭಾದ್ರಪದ ಮಾಸದ ಬಹುಳ ಅಂದರೆ ಕೃಷ್ಣ ಪಕ್ಷದ ಪಾಡ್ಯ ಮೊದಲನೆಯ ದಿನದಿಂದ ಅಮಾವಾಸ್ಯೆ ಈ ಹದಿನೈದು ದಿನಗಳ ಪಕ್ಷವನ್ನು ಪಿತೃಗಳಿಗೋಸ್ಕರ ಪಿತೃಪಕ್ಷ ಅಂತಕ್ಕಂತಹ ರೀತಿಯಲ್ಲಿ ಆಚರಿಸ್ತಕ್ಕಂಥದ್ದು ಬಹಳ ಶ್ರೇಷ್ಠವಾದದ್ದು, ಉನ್ನತವಾದದ್ದು ಹಾಗೂ ಪವಿತ್ರವಾದಂಥದ್ದು. ಇದಕ್ಕೆ ಅನೇಕ ಹಿನ್ನೆಲೆಗಳು ಕೂಡ ಇದೆ. ಈ ಪಿತೃಪಕ್ಷದಲ್ಲಿ ಪಿತೃಗಳು ಭೂಲೋಕಕ್ಕೆ ಆಗಮಿಸ್ತಾರೆ, ಹದಿನೈದು ದಿನಗಳೂ ಇರ್ತಾರೆ. ಆ ಭೂಲೋಕಕ್ಕೆ ಆಗಮಿಸಿದಂತಹ ಪಿತೃಗಳು ತಮ್ಮ ಮುಂದಿನ ಸಂತತಿಯನ್ನು ಕಂಡು ಅವರಿಗೆ ಆಶೀರ್ವಾದವನ್ನು ಮಾಡಿ, ಅವರಿಂದ ಸತ್ಕಾರವನ್ನು ಸ್ವೀಕಾರ ಮಾಡಿ, ನೈವೇದ್ಯವನ್ನು ಸ್ವೀಕಾರ ಮಾಡಿ ತೆರಳತಕ್ಕಂಥ ವಿಶೇಷವಾದಂತಹ ದಿನಗಳಿವೆ. ಈ ಹದಿನೈದು ದಿನಗಳು ಕೂಡ ವಿಶೇಷವಾದದ್ದೇ. ಅದಕ್ಕೆ ಇದನ್ನ ಪಿತೃಪಕ್ಷ, ಮಹಾಲಯ ಪಕ್ಷ ಅಂತ ಕರೀತಕ್ಕಂಥದ್ದು. ಈ ಸಮಯದಲ್ಲೇ ಯಾಕೆ ಅಂತ ಹೇಳಿದ್ರೆ, ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ದಕ್ಷಿಣದ ಆಕಾಶಗೋಳ ನಮ್ಮ ಪೂರ್ವಜರಿಗೆ ಪವಿತ್ರವಾದದ್ದು. ಅದಕ್ಕೆ ಎಲ್ಲ ಪಿತೃಗಳ ಕಾರ್ಯವನ್ನು ಮಾಡುವಾಗಲೂ ಕೂಡ ದಕ್ಷಿಣಕ್ಕೆ ಪ್ರಾಶಸ್ತ್ಯ ಕೊಡ್ತಕ್ಕಂಥದ್ದು. ಯಾಕೆ ಅಂದ್ರೆ ಇಲ್ಲಿ ವಿಶೇಷವಾಗಿ ಸೂರ್ಯ ಉತ್ತರದಿಂದ ದಕ್ಷಿಣಕ್ಕೆ ಈಗ ಸಾಗುವಂತಹ ಅಪೂರ್ವವಾದ ಕ್ಷಣ ಇದು. ಈಗಾಗಲೇ ಸೂರ್ಯನ ಚಲನೆ ದಕ್ಷಿಣಕ್ಕೆ ಪ್ರಾರಂಭ ಆಗಿದೆ. ಅದು ಅತ್ಯಂತ ತೀವ್ರತರವಾಗಿ ದಕ್ಷಿಣಕ್ಕೆ ಬರ್ತಕ್ಕಂಥ ಸಂದರ್ಭ. ಹಾಗಾಗಿ ಈ ಕ್ಷಣವನ್ನು ಪವಿತ್ರ ಕ್ಷಣ ಅಂತ ಹೇಳಿ ನಮ್ಮಲ್ಲಿ ವಿಶೇಷವಾಗಿ ಪರಿಗಣಿಸ್ತಾರೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯ ಪ್ರತಿಪತ್ ಇಂದ ಕೃಷ್ಣ ಪಕ್ಷದ ಅಮಾವಾಸ್ಯೆ ತನಕ ಹಿರಿಯರಿಗೆ ಮತ್ತು ಹಿರಿಯರ ಸ್ಮರಣೆಗೆ ದಿಕ್ಕುಗಳಲ್ಲಿ ದಕ್ಷಿಣ ದಿಕ್ಕು ಅತ್ಯಂತ ಶ್ರೇಷ್ಠವಾದದ್ದು. ಅದಕ್ಕೆ ನಾವು ಮಲಿಕೊಳ್ಳುವಾಗಲೂ ಕೂಡ ದಕ್ಷಿಣ ದಿಕ್ಕಿಗೆ ತಲೆ ಹಾಕಿ ಮಲ್ಕೋಬೇಕು ಅಂತ ಹೇಳ್ತಾರೆ. ಅದೇ ಮೊದಲನೇದು. ಅದು ಸಾಧ್ಯ ಇಲ್ಲದಿದ್ರೆ ಪೂರ್ವ, ಅದೂ ಸಾಧ್ಯ ಇಲ್ಲದಿದ್ರೆ ಪಶ್ಚಿಮ, ಉತ್ತರಕ್ಕೆ ತಲೆ ದಿಕ್ ತಲೆ ಇಟ್ಟು ಮಲಗಲೇಬಾರದು ಅಂತ ಹೇಳ್ತಕ್ಕಂಥದ್ದು. ಯಾಕೆಂದ್ರೆ ದಕ್ಷಿಣಕ್ಕೆ ತಲೆ ಇಟ್ಟು ಮಲಗಿದರೆ ಪಿತೃಗಳು ನಮ್ಮನ್ನ ಕಾಯ್ತಾರೆ ಅಂತಕ್ಕಂಥ ಪ್ರತೀತಿ ಕೂಡ ಇದೆ. ಹಾಗಾಗಿ ದಕ್ಷಿಣ ದಿಕ್ಕು ವಿಶೇಷವಾಗಿ ಬಹಳ ಪ್ರಶಸ್ತವಾದದ್ದು. ಇಲ್ಲಿ ಸೂರ್ಯನು ಕೂಡ ದಕ್ಷಿಣದ ಅಭಿಮುಖವಾಗಿ ಪೂರ್ಣವಾಗಿ ಚಲಿಸ್ತಾ ಇರೋದ್ರಿಂದ ಇಲ್ಲಿ ಪಿತೃಪಕ್ಷವನ್ನು ನಾವು ನೋಡ್ತಾ ಇದ್ದೀವಿ. ಅದೇ ಸಮಯದಲ್ಲಿ ಇಲ್ಲಿ ಪಿತೃಗಳು ಅಂದರೆ ದೇಹತ್ಯಾಗ ಮಾಡಿರ್ತಕ್ಕಂಥ ತಂದೆ ತಾಯಿ, ತಾತ ಮುತ್ತಾತ ಇವರುಗಳು ಬರ್ತಕ್ಕಂತಹ ಸಂದರ್ಭದಲ್ಲಿ ಇವರು ಪಿತೃಗಳಾಗಿ ಬರಲ್ಲ, ಪಿತೃ ದೇವತೆಗಳಾಗಿ ಬರ್ತಾರೆ. ಇದು ನಾವು ಮರಿಬಾರ್ದು. ಪಿತೃಗಳು ನಾವು ಅವರು ಜೀವಂತ ಇದ್ದಾಗ ಹೇಗೆ ನೋಡಿದ್ವೋ ಹಾಗೆ ಪಿತೃಗಳಾಗಿ ಬರಲ್ಲ, ಆದರೆ ಪಿತೃ ದೇವತೆಗಳಾಗಿ ಬರ್ತಾರೆ. ಅವರು ಇವತ್ತು ದೇವತಾ ಸ್ವರೂಪರಿರ್ತಾರೆ. ಆ ದೇವತೆಗಳ ಸ್ವರೂಪದಲ್ಲಿ ಬಂದು ತಮ್ಮ ಸಂತತಿಯನ್ನು ನೋಡಿ ಆಶೀರ್ವಾದ ಮಾಡ್ತಕ್ಕಂತಹ ಹೋಗುವ ಪವಿತ್ರವಾದಂಥ ಕ್ಷಣಗಳು. ಅದರಿಂದ ಪಿತೃಪಕ್ಷ ಅತ್ಯಂತ ಶ್ರೇಷ್ಠವಾದಂಥ ಪಕ್ಷ. ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಸಂತತಿ ಬೆಳಿಬೇಕು, ಆನಂದವಾಗಿರಬೇಕು ಅನ್ನೋ ಅಪೇಕ್ಷೆ ಎಲ್ಲ ಹಿರಿಯರಿಗಿರುತ್ತೆ. ಹಾಗಾಗಿ ಆ ಸಮಯದಲ್ಲಿ ಬಂದಂತಹ ಹಿರಿಯರಿಗೆ, ಅಂದರೆ ಈಗಾಗಲೇ ನಮ್ಮಿಂದ ತೀರ್ಕೊಂಡಿರ್ತಕ್ಕಂತಹ ಪಿತೃಗಳು ಪಿತೃದೇವತೆಗಳಾಗಿ ಬಂದಾಗ ಅವರಿಗೆ ನಾವು ಅವರ ಸ್ಮರಣೆಯನ್ನು ಮಾಡಿ ಅವರಿಗೆ ಊಟವನ್ನು ಬಡಿಸಿ, ಎಡೆ ಇಡೋದು ಅಂತ ಕೆಲವರು ಕರೀತಾರೆ, ನೈವೇದ್ಯ ಅಂತ ಕೆಲವರು ಕರೀತಾರೆ, ಎಲ್ಲ ಏನಂದ್ರೂ ಅದೇ, ಅವರಿಗೆ ನಮ್ಮ ಪ್ರೀತಿಪೂರ್ವಕವಾದಂಥ ವಸ್ತ್ರ ಇವನ್ನೆಲ್ಲ ಕೊಡ್ತಕ್ಕಂಥದ್ದು ಅನೂಚೂನವಾಗಿ ನಡ್ಕೊಂಬಂದಿರ್ತಕ್ಕಂಥದ್ದು. ಅದರಿಂದ ಅತ್ಯಂತ ಶ್ರೇಷ್ಠವಾದ ಪವಿತ್ರವಾದಂಥ ಸಂದರ್ಭ ಈ ಪಿತೃಪಕ್ಷ, ಈ ಹದಿನೈದು ದಿನಗಳು. ಆದರೆ ಒಂದು ನಮ್ಮಲ್ಲಿ ಪ್ರತೀತಿ ಬಂದುಬಿಟ್ಟಿದೆ, ಏನು ಅಂದರೆ ಇದು ಅಶುಭ ಅಂತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಇದು ಸಲ್ಲದು. ಇದು ಅತ್ಯಂತ ಪ್ರಶಸ್ತವಾದಂತಹ ಶುಭದ ಸಂಕೇತ. ಯಾಕೆಂದ್ರೆ ಪಿತೃಗಳು ಬಂದಾಗ ಯಾವುದೂ ಅಶುಭ ಆಗಕ್ಕಾಗದೇ ಇಲ್ಲ, ಅವರು ಶುಭವನ್ನು ಕೋರೋಕ್ಕೆ ಬಂದಿರ್ತಾರೆ. ಹಾಗಾಗಿ ಪಿತೃಪಕ್ಷ ನಿಜವಾಗಿ ಅಶುಭವಲ್ಲ, ಅತ್ಯಂತ ಶ್ರೇಷ್ಠವಾದಂಥದ್ದು. ಹಾಗಾದರೆ ಮೇಲೆ ಯಾಕೆ ಈ ಪಿತೃಪಕ್ಷ ಸಮಯದಲ್ಲಿ ನಾವು ಹೆಚ್ಚಿನ ವ್ಯವಹಾರದಲ್ಲಿ ತೊಡಗಬಾರ್ದು? ಆಭರಣಗಳನ್ನಾಗಲಿ ಮತ್ತೊಂದನ್ನಾಗಲಿ ಜಮೀನು ಇವುಗಳನ್ನು ನಾವು ಖರೀದಿ ಮಾಡ್ತಕ್ಕಂಥದ್ದು ಇವು ಯಾವುದನ್ನು ಮಾಡಬಾರ್ದು ಅನ್ನೋ ಪ್ರತೀತಿ ಬಂದಿದೆ ಅಂತಂದರೆ, ಪಿತೃ ಸ್ಮರಣೆಗೆ ಹೆಚ್ಚಿನ ಸಮಯವನ್ನು ಕೊಡಬೇಕು ಅಂತಕ್ಕಂಥದ್ದೇ ಬಹಳ ಮುಖ್ಯವಾದಂಥ ಉದ್ದೇಶ. ಅದರಿಂದಾಗಿ ಎಲ್ಲ ಬರೀ ವ್ಯಾವಹಾರಿಕವಾಗಿ ಬಿಟ್ಟರೆ ಪಿತೃ ಸ್ಮರಣೆ ಆಗಲ್ಲ ಅನ್ನೋ ಉದ್ದೇಶಕ್ಕಾಗಿ ಒಂದು ಕಡೆ ನಿಲ್ಲಿಸಿರ್ತಾರೆ. ಇನ್ನೊಂದು, ಇದು ಯಾವುದೇ ಕಾರಣಕ್ಕೂ ಅಶುಭ ಅಲ್ಲ. ಆದರೆ ಯಾಕೆ ಈ ಪ್ರತೀತಿ ಬೆಳೆದು ಬಂತು ಅಂತ ಹೇಳಿದ್ರೆ, ವಿಶೇಷವಾಗಿ ಬ್ರಾಹ್ಮಣರಲ್ಲಿ ತಿಲತರ್ಪಣ ಅಂದರೆ ಎಳ್ಳಿನಿಂದ ತರ್ಪಣವನ್ನು ಕೊಡ್ತಕ್ಕಂಥದ್ದು ಮತ್ತು ಪಿಂಡ ಪ್ರದಾನ ಶ್ರಾದ್ದದ ಪ್ರಮುಖ ಅಂಶಗಳು. ವಾಸ್ತವವಾಗಿ ಹಾಗೆ ನೋಡಿದ್ರೆ ಈ ಹದಿನೈದು ದಿನವೂ ಕೂಡ ಈ ಪಿಂಡ ಪ್ರದಾನ ಮತ್ತು ತಿಲತರ್ಪಣವನ್ನು ನೀಡಬೇಕು. ಆದರೆ ಹಾಗಾಗಲ್ಲ. ಅನೇಕರು ಒಂದು ದಿನದಲ್ಲಿ, ಆ ಪಿತೃಪಕ್ಷದಲ್ಲಿ ಒಂದು ದಿನದಲ್ಲಿ ಮಾಡ್ತಾರೆ, ಕೆಲವರು ಮಹಾಲಯ ಅಮಾವಾಸ್ಯೆಯಲ್ಲಿ ಮಾಡ್ತಾರೆ. ಆ ತಿಲತರ್ಪಣ ಮತ್ತು ಪಿಂಡ ಪ್ರದಾನ ಅಶುಭವೇ ಹೊರತು ಪಿತೃಗಳಲ್ಲ ಅಶುಭ.
ಅದರಿಂದವ ಅದು ಎಲ್ಲರಿಗೂ ಎಲ್ಲ ಕಾಲದಲ್ಲಿ ಯಾವಾಗಲೂ ಆಗ್ತಕ್ಕಂಥದ್ದೇ ಅಲ್ಲ, ಆ ದಿನ ಮಾತ್ರ. ಅದರಲ್ಲೂ ಯಾವತ್ತೂ ಪಿಂಡ ಪ್ರದಾನ ತಿಲತರ್ಪಣ ಕೊಟ್ಟರೆ ಮಾತ್ರವೇ ಅದು ಶುಭವೇ ಹೊರತು ಮಿಕ್ಕಿದ ಎಲ್ಲ ದಿನಗಳು ಅತ್ಯಂತ ಪವಿತ್ರವಾದಂತಹ ದಿನಗಳು. ಆದರೆ ನಾವು ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟು ಎಲ್ಲ ದಿನಗಳು ಕೂಡ ಅಶುಭ ಅನ್ನೋ ರೀತಿಯಲ್ಲಿ ಅಂತ ಇದ್ದೀವಿ. ಅದು ನಮ್ಮ <laughs> ಇನ್ನೂ ತಿಳುವಳಿಕೆ ಕಡಿಮೆ ಇರ್ತಕ್ಕಂಥದ್ದನ್ನು ತೋರಿಸ್ತಾ ಇದೆ. ಅದರಿಂದ ಪಿತೃಪಕ್ಷ ಅತ್ಯಂತ ಶ್ರೇಷ್ಠವಾದಂಥ ಪಕ್ಷ. ಒಂದನ್ನ ನಾವು ಯಾವತ್ತೂ ಗಮನಿಸಬೇಕು, ವೇದಗಳು ಅದರ ಬರ್ತಕ್ಕಂಥ ಸಂಹಿತೆ, ಬ್ರಾಹ್ಮಣ, ಅದು ಯಾವಾಗಲೂ ಬದಲಾಗ್ತಕ್ಕಂಥದ್ದಲ್ಲ. ಅದಕ್ಕೆ ಅದನ್ನು ವೇದ ಅಂತ ಕರೀತಕ್ಕಂಥದ್ದು. ಈ ವೇದಕ್ಕೂ ಶಾಸ್ತ್ರಕ್ಕೂ ಏನಪ್ಪ ವ್ಯತ್ಯಾಸ ಅಂದ್ರೆ, ಶಾಸ್ತ್ರಗಳು ದೇಶ ಕಾಲಕ್ಕೆ ತಕ್ಕಂತೆ ಬದಲಾಗ್ತಾ ಹೋಗ್ತವೆ, ಆದರೆ ವೇದಗಳು ಬದಲಾಗಲ್ಲ. ನಾವಿಲ್ಲಿ ಶಾಸ್ತ್ರಗಳು ಕಾಲ ಕಾಲಕ್ಕೆ ತಕ್ಕಂತೆ ಬದಲಾಗ್ತಕ್ಕಂಥದ್ದೇ ಅದರ ವಿಶಿಷ್ಟತೆ, ಅದಕ್ಕೆ ಅದನ್ನು ಶಾಸ್ತ್ರ ಅಂತ ಕರೀತಕ್ಕಂಥದ್ದು. ಈಗಿನ ಕಾಲದಲ್ಲಿ ಯಾರೂ ಕೂಡ, ಬ್ರಾಹ್ಮಣರೂ ಸೇರಿ ಯಾರೂ ಕೂಡ ಹದಿನಾರು ಆ ದಿನಗಳು, ಹದಿನೈದು ಹದಿನಾರು ದಿನಗಳು ಕೂಡ ತಿಲತರ್ಪಣವನ್ನಾಗಲಿ ಅಥವಾ ಪಿಂಡ ಪ್ರದಾನವನ್ನಾಗಲಿ ಮಾಡ್ತಾ ಇಲ್ಲ, ಮಾಡೋಕ್ಕಾಗೋದೂ ಇಲ್ಲ. ಅದು ದೇಶಕಾಲದ ನಿಮಿತ್ತವೂ ಕೂಡ. ಹಾಗಾಗಿ ಆ ಹದಿನೈದು ದಿನಗಳನ್ನು ಹಿಂದೆ ಯಾವುದೋ ಕಾಲದಲ್ಲಿ ನಾವು ಅದನ್ನ ಹದಿನೈದು ದಿನ ಮಾಡ್ತಾ ಇದ್ದ ಕಾಲದಲ್ಲಿ ಅದನ್ನು ಅಶುಭ ಅಂದಿದ್ರು. ಅದು ಪಿತೃಗಳಿಗೆಲ್ಲ ಅಶುಭ, ಪಿಂಡ ಪ್ರದಾನ ತಿಲತರ್ಪಣ ಮಾಡೋದ್ರಿಂದ ಅಶುಭ ಅಂತಂದಿದ್ದನ್ನ ನಾವು ಇವತ್ತಿಗೂ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಹೇಗಿದೆ ಅಂತಂದ್ರೆ, ಒಂದು ಸಣ್ಣ ಕತೆ ಜ್ಞಾಪಕಕ್ಕೆ ಬರ್ತಾ ಇದೆ. ಒಬ್ಬ ಹಿಂದಿನ ಕಾಲದಲ್ಲಿ ಬ್ರಾಹ್ಮಣರ ಮನೆಯಲ್ಲಿ ಅವರ ತಂದೆಯ ಶ್ರಾದ್ದವನ್ನ ಮಾಡ್ತಾ ಇದ್ರು. ಆ ಶ್ರಾದ್ದದ ಸಮಯದಲ್ಲಿ ಅವರ ಮನೆಯಲ್ಲಿ ಒಂದು ಬೆಕ್ಕು ಕಟ್ಟಿ ಸಾಕಿದ್ರು. ಆ ಬೆಕ್ಕು ಬಂದು ಈ ಶಾಸ್ತ್ರದ ಸಾಮಾನುಗಳನ್ನೆಲ್ಲ, ಶ್ರಾದ್ದದ ಸಾಮಾನೆಲ್ಲ ಉಲ್ಟಿಸ್ಬಿಡುತ್ತೆ, ಕೆಡಿಸ್ಬಿಡುತ್ತೆ ಅಂತ ಹೇಳಿ ಆ ಶ್ರಾದ್ದ ದಿನ ಆ ಬ್ರಾಹ್ಮಣ ಆ ಬೆಕ್ಕನ್ನ ಒಂದ್ ಕಡೆ ಇರಿಸಿ ಅದ್ರ ಮೇಲೆ ಒಂದು ಕುಕ್ಕೆ ದಬ್ಬ ಹಾಕ್ತಾ ಇದ್ದ, ಅದು ಓಡಾಡ್ದ ಹಾಗೆ. ಕಾಲಕ್ರಮಣದಲ್ಲಿ ಆ ಬ್ರಾಹ್ಮಣನು ಸತ್ತೋದ, ಅವನ ಬೆಕ್ಕು ಸತ್ತೋಗಿತ್ತು. ಆ ಬ್ರಾಹ್ಮಣನ ಮಗ ತನ್ನ ತಂದೆಯ ಶ್ರಾದ್ದವನ್ನ ಮಾಡಬೇಕಾಗಿತ್ತು. ಅವನು ಯೋಚನೆ ಮಾಡ್ದ, ಓಹೋ ನಮ್ಮಪ್ಪ ಶ್ರಾದ್ದ ಮಾಡುವಾಗ ಬೆಕ್ಕನ್ನ ತಂದು ಇರಿಸಿ ಅದ್ರ ಮೇಲೆ ಕುಕ್ಕೆಯನ್ನ ದಬ್ಬ ಹಾಕ್ತಾ ಇದ್ದ ಅಂತ ಹೇಳಿ ಇವನು ಎಲ್ಲೋ ಹೋಗ್ತಾ ಇದ್ದ ಬೆಕ್ಕನ್ನ, ಪಕ್ಕದ ಮನೆ ಬೆಕ್ಕನ್ನ ಹಿಡ್ಕೊಂಬಂದು ಆ ಕುಕ್ಕೆ ದಬ್ಬ ಹಾಕಿ ಶ್ರಾದ್ದ ಮಾಡ್ತಾ ಇದ್ದ. ನಮ್ಮ ಅನೇಕ ಶಾಸ್ತ್ರಗಳನ್ನೆಲ್ಲ ನಾವು ಮಾಡ್ತಾ ಇರ್ತಕ್ಕಂಥದ್ದು ಹೀಗೆ. ಯಾವುದೋ ಒಂದು ಕಾರಣ ನಿಮಿತ್ತವಾಗಿ ಒಂದು ಪ್ರಾರಂಭ ಆಗಿರುತ್ತೆ, ಅದು ಏನು ಅಂತನೂ ನಾವು ಅರ್ಥ ಮಾಡ್ಕೊಳ್ಳದೆ, ದೇಶ ಕಾಲದಲ್ಲಿ ಅದು ಬದಲಾಗತ್ತೆ ಅನ್ನೋದನ್ನು ತಿಳ್ಕೊಳ್ಳದೇನೆಯ ಹಿಂದೆ ಮಾಡಿದ್ರೂ ಕಾರಣಕ್ಕಾಗಿ ಮಾಡ್ತಾ ಹೋಗ್ತೀವಿ. ಅವರಪ್ಪ ಬೆಕ್ಕು ಓಡಾಡುತ್ತೆ, ಅದನ್ನು ಕೆಡ್ಸತ್ತೆ ಅಂಥೇಳಿ ಅವನು ತನ್ನ ಮನೆಯ ಬೆಕ್ಕಿಗೆ ಕುಕ್ಕೆ ದಬ್ಬ ಹಾಕಿದ್ರೆ, ನಾವು ನಮ್ಮ ಮನೇಲಿ ಬೆಕ್ಕಿಲ್ಲದೆ ಇದ್ರೂ ಹೊಸ ಬೆಕ್ಕನ್ನಾರು ತಂದು ಒಂದು ಕುಕ್ಕೆನಾರು ತಂದು ದಬ್ಬ ಹಾಕ್ತೀವಿ. ಎಲ್ಲ ಶಾಸ್ತ್ರಗಳನ್ನು ಕಾರಣ ನಾವು ಮಾಡಿಟ್ಟಿರೋದು ಹಾಗೆ. ಹಾಗಾಗಿ ಇಲ್ಲೂ ಕೂಡ ಅಷ್ಟೇ, ಪಿತೃಪಕ್ಷ ಅತ್ಯಂತ ಶ್ರೇಷ್ಠವಾದಂಥ ಪಕ್ಷ. ಈ ಪಕ್ಷದಲ್ಲಿ ಮಾಡ್ತಕ್ಕಂಥ ಎಲ್ಲ ವ್ಯವಹಾರಿಗಳಿಗೆ ಪಿತೃಗಳ ವಿಶೇಷವಾದಂಥ ಅನುಗ್ರಹ ಇರುತ್ತೆ.
ಪಿತೃಗಳ ಆಗಮನ ಯಾವುದೇ ಕಾರಣಕ್ಕೂ ಅಶುಭ ಆಗಕ್ಕೆ ಸಾಧ್ಯವೇ ಇಲ್ಲ. ಮದುವೆಯಲ್ಲೂ ಕೂಡ ನಾಂದಿ ಶ್ರಾದ್ದ ಅಂತ ಮಾಡ್ತಾರೆ ಮದುವೆಯ ಪ್ರಾರಂಭದಲ್ಲೆಯ, ದೇವರ ಸಮಾರಾಧನೆ, ದೇವತಾ ಕಾರ್ಯ ಅಂತ ಮಾಡೋ ಸಮಯದಲ್ಲಿ. ಆ ನಾಂದಿ ಶ್ರಾದ್ದ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಅವತ್ತು ಕೂಡ ಪಿತೃಗಳನ್ನ ಆಹ್ವಾನ ಮಾಡ್ತಕ್ಕಂಥದ್ದು. ಯಾಕೆಂದ್ರೆ ಮದುವೆ ಮಾಡುವಂತಹ ಶುಭ ಸಮಾರಂಭಗಳಲ್ಲೂ ಕೂಡ ಪಿತೃಗಳು ಕೂಡ ಪಿತೃದೇವತೆಗಳಾಗಿ ಬಂದು ಹರಸಬೇಕು ಅಂತ ಹೇಳಿ ಆ ನಾಂದಿ ಶ್ರಾದ್ದವನ್ನ ಮಾಡ್ತಾರೆ. ಅದು ಹೇಗೆ ಅಶುಭ ಆಗಕ್ಕೆ ಸಾಧ್ಯ? ಇಲ್ಲೂ ಕೂಡ ಅಷ್ಟೇ, ಮಹಾಲಯ ಪಕ್ಷದಲ್ಲಿ ಆ ಪಿತೃಗಳನ್ನ ಆಹ್ವಾನ ಮಾಡ್ತೀವಿ. ಅವರಿಗೆ ನಾವು ಸ್ಮರಣೆಯನ್ನ ಮಾಡ್ತಾ, ವಿಶೇಷವಾಗಿ ದಕ್ಷಿಣ ದಿಕ್ಕಿಗೆ ಹೆಚ್ಚಿನ ಪ್ರಾಧಾನ್ಯವನ್ನ ನೀಡ್ತಾ ಅವರ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅತ್ಯಂತ ಶ್ರೇಷ್ಠವಾದದ್ದು. ಇಲ್ಲಿ ಮೂರು ತಲೆಮಾರುಗಳನ್ನು ನಾವು ನೆನಪಿಸ್ಕೋತಾ ಹೋಗ್ತೀವಿ. ತಂದೆ, ತಾತ, ಮುತ್ತಾತ. ಪಿತಾ, ಪಿತಾಮಹ, ಪ್ರಪಿತಾಮಹ ಅಂತ ಕರೀತಾರೆ. ಪಿತಾ ತಂದೆ, ಪಿತಾಮಹ ತಾತ, ಪ್ರಪಿತಾಮಹ ಮುತ್ತಾತ. ಈ ಮೂರೂ ಜನರ ಸ್ಮರಣೆಯನ್ನೇ ಮಾಡ್ತಕ್ಕಂಥದ್ದು ಶ್ರೇಷ್ಠ ಶ್ರೇಷ್ಠವಾದದ್ದು. ಆದರೆ ಅವ್ರಿಗಿಂತನೂ ಹಿಂದೆನೂ ಕೂಡ ಅನೇಕರು ದೇಹತ್ಯಾಗ ಮಾಡಿ ಹೊರಟೋಗಿದಾರಲ್ಲ, ಹಾಗಾದ್ರೆ ಅವ್ರ ಸ್ಮರಣೆ ಇಲ್ವೇ ಅಂದ್ರೆ ಆ ಮೂರು ತಲೆಮಾರಾದ ನಂತರ ಅವರು ದೈವತ್ತೆ ಸ್ವರ್ಗಲೋಕಕ್ಕೆ ಹೊರಟೋಗಿರ್ತಾರೆ ಅಂತಕ್ಕಂಥದ್ದು ಗರುಡ ಪುರಾಣದಲ್ಲಿ ಬರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಬರೀ ಪಿತೃಗಳ ಸ್ಮರಣೆ ಅಥವಾ ಪಿತೃಕಾರ್ಯದಲ್ಲೂ ಕೂಡ ನಾವು ದೇವತಾ ಸ್ಮರಣೆಯನ್ನು ಮಾಡಬಾರ್ದು, ಮರಿಬಾರ್ದು. ಯಾಕೆ ಅಂತ ಹೇಳಿದ್ರೆ ಮೂರು ತಲೆಮಾರಿನ ಹಿಂದಕ್ಕೆ ಮುಂದಕ್ಕೆ ಹೊರಟೋಗಿರೋರು ಕೂಡ ದೇವತೆಗಳಾಗಿ ಹೊರಟಿರ್ತಾರೆ, ಅವರು ಸ್ವರ್ಗಲೋಕದಲ್ಲಿ ಇರ್ತಾರೆ, ಅವ್ರಿಗೂ ಕೋಸ. ಹಾಗಾಗಿ ಈ ಹದಿನೈದು ದಿನಗಳಲ್ಲಿ ವಿಶೇಷವಾಗಿ ಒಂದು ಲಲಿತಾ ಸಹಸ್ರನಾಮ ಪಾರಾಯಣ, ವಿಷ್ಣು ಸಹಸ್ರನಾಮ ಪಾರಾಯಣ, ಒಂದು ದೇವಿ ಕವಚವನ್ನ ಹೇಳ್ತಕ್ಕಂಥದ್ದಾಗ್ಲಿ ಕೇಳ್ತಕ್ಕಂಥದ್ದಾಗ್ಲಿ, ದುರ್ಗಾ ಸಪ್ತಶತಿಯನ್ನು ಹೇಳ್ತಕ್ಕಂಥದ್ದಾಗ್ಲಿ ಕೇಳೋದಾಗ್ಲಿ, ಅಥವಾ ಸಿದ್ಧಿ ಮಂತ್ರ ಓಂ ಹ್ರೀಂ ಪರಾಶಕ್ತಿಯೇ ನಮಃ ಕೇಳ್ತಕ್ಕಂಥದ್ದಾಗ್ಲಿ, ಇವೆಲ್ಲವೂ ಕೂಡ ಲಕ್ಷ್ಮೀ ಹೃದಯ ಆಗಲಿ, ಇವೆಲ್ಲವೂ ಬಹಳ ಶ್ರೇಷ್ಠವಾದದ್ದು. ಇದೆಲ್ಲವೂ ಪಿತೃದೇವತೆಗಳಿಗೂ ಸೇರಿ ದೇವತೆಗಳಿಗೂ ಹೋಗುತ್ತೆ. ಅದರಿಂದ ಈ ಪರಮ ಪವಿತ್ರವಾದಂಥ ಈ ಪಿತೃಪಕ್ಷ ನಮ್ಮೆಲ್ಲರಿಗೂ ಕೂಡ ನಿಜವಾಗ್ಲೂ ಅತ್ಯಂತ ಮಂಗಳವನ್ನು ಉಂಟು ಮಾಡ್ತಕ್ಕಂಥದ್ದು, ಶುಭವನ್ನು ಉಂಟು ಮಾಡ್ತಕ್ಕಂಥದ್ದು. ಹಾಗಾಗಿ ಈ ಪಿತೃಪಕ್ಷದಲ್ಲಿ ಭಾದ್ರಪದ ಕೃಷ್ಣ ಪಕ್ಷದ ಪ್ರತಿಪತ್ ಪಾಡ್ಯದಿಂದ ಭಾದ್ರಪದ ಕೃಷ್ಣ ಅಮಾವಾಸ್ಯೆ ತನಕ ಇರ್ತಕ್ಕಂಥ ಈ ಹದಿನೈದು ದಿನಗಳು ಇಲ್ಲೂ ಕೂಡ ವಿಶೇಷತೆ ಏನಿದೆ, ಹೇಗೆ ವಿಶೇಷತೆ ಇದೆ ಅಂದ್ರೆ ಅದನ್ನು ಹೇಳ್ತಾ ಹೋದ್ರೆ, ವಿಸ್ತಾರ ಮಾಡ್ತಾ ಹೋದ್ರೆ ಎಲ್ಲಿಗೆ ನಿಲ್ಲಿಸಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಈ ಪಿತೃಪಕ್ಷ ಶುರುವಾಗಕ್ಕೆ ಮುಂಚೆ ಬಂದಿದ್ದೆ ಚತುರ್ದಶಿ, ಅದೆಂತ ಚತುರ್ದಶಿ? ಅನಂತ ಚತುರ್ದಶಿ. ಅದಾದ್ಮೇಲೆ ಬಂದಿದ್ದೆ ಅನಂತ ಹುಣ್ಣಿಮೆ. ಆ ಹುಣ್ಣಿಮೆ ಕಳೆದ ತಕ್ಷಣ ಬಂದಿದ್ದೆ ಪಿತೃಪಕ್ಷ ಅಂದ್ರೆ ಅನಂತನಾದಂಥ ಆ ಭಗವಂತನನ್ನ ಸ್ಮರಣೆ ಮಾಡ್ತಾ, ಆ ಅನಂತವಾದ ಭಗವಂತನೇ ಈ ಪಿತೃಗಳಾಗಿ ಬಂದಿದ್ದು ಅಂತ ಹೇಳ್ತಾ ಈ ಪಿತೃಪಕ್ಷವನ್ನು ನಾವು ಪ್ರಾರಂಭ ಮಾಡ್ತೀವಿ. ಅದಕ್ಕೆ ಪಿತೃಪಕ್ಷದ ಹಿಂದಿನ ದಿನಗಳಲ್ಲೇ ಅನಂತ ಚತುರ್ದಶಿ, ಅನಂತ ಹುಣ್ಣಿಮೆ, ಅದಾದ್ಮೇಲೆ ಪಿತೃಪಕ್ಷ. ಆ ಪಿತೃಪಕ್ಷ ಕಳೆದ ತಕ್ಷಣ, ಮಹಾಲಯ ಅಮಾವಾಸ್ಯೆ ಕಳೆದ ತಕ್ಷಣ ಮಾರನೇ ದಿನದಲ್ಲಿಯ ಶರನ್ನವರಾತ್ರಿ, ದೇವಿಯ ವೈಭವ. ಅಂದ್ರೆ ಆ ದೇವತಾ ಪಿತೃಗಳ ದೇವತಾ ಸ್ವರೂಪರು ಅನಂತರಾಗಿ ಬಂದಿದ್ದು, ಅನಂತವಾಗಿ ಆ ಭಗವಂತನ ಸ್ವರೂಪದಲ್ಲೇ ಬಂದಿದ್ದು, ಆ ದೇವ ದೇವಿಯತೆಯರಾಗಿ ದುರ್ಗಾ ದುರ್ಗತಿ ನಾಶಿನಿಯಾಗಿ ಆ ದುರ್ಗೆ ನಮ್ಮನ್ನು ಕಾಪಾಡ್ತಾಳೆ. ಅದು ಕೂಡ ಪಿತೃಗಳೇ ಬಂದಿರತಕ್ಕಂಥದ್ದು ಅಂತ ಹೇಳಿ. ಹಾಗಾಗಿ ಆ ಪಿತೃಪಕ್ಷ ಮಧ್ಯದಲ್ಲಿ ಇಟ್ಕೊಂಡು ಈ ಕಡೆ ಅನಂತ ಹುಣ್ಣಿಮೆ, ಅನಂತ ಚತುರ್ದಶಿ, ಈ ಕಡೆ ಶರನ್ನವರಾತ್ರಿ, ದೇವಿ ನವರಾತ್ರಿ, ಹೀಗೆ ಅತ್ಯಂತ ಪ್ರಶಸ್ತವಾದಂಥ ಈ ಕಾಲ. ಈ ಕಾಲದಲ್ಲಿ ಭಗವನ್ನಾಮಸ್ಮರಣೆಯನ್ನ ಮಾಡ್ತಾ ವಿಶೇಷವಾಗಿ ಪಿತೃಸ್ಮರಣೆಗಳನ್ನು, ಪಿತೃಗಳು ಮೂರು ತಲೆಮಾರನ್ನಾದ್ರೂ ನೆನಪಿಸ್ಕೊಳ್ತಕ್ಕಂಥದ್ದು ಅತ್ಯಂತ ಶ್ರೇಷ್ಠ ಮಾಡ್ತಾ ನಮ್ಮ ಎಲ್ಲ ವ್ಯವಹಾರಗಳನ್ನು ಮುಂದುವರಿಸಿಕೊಂಡು ಹೋಗಬೇಕು. ಯಾವುದನ್ನು ನಿಲ್ಲಿಸ್ತಕ್ಕಂಥ ಅವಶ್ಯಕತೆಯೇ ಇಲ್ಲ. ಇನ್ನೂ ಹೆಚ್ಚಿನ ಫಲ ಅದರಲ್ಲಿ ದೊರೆಯುತ್ತೆ ಅನ್ನೋದರಲ್ಲಿ ಯಾವ ಸಂಶಯವೂ ಇಲ್ಲ. ಅಂತಹ ಎಲ್ಲ ಪಿತೃಗಳಿಗೆ ನಮನಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ಅನೇಕರು ಮಹಾಲಯ ಅಮಾವಾಸ್ಯೆಯ ದಿನ ಪಿತೃಗಳಿಗೆ ನೈವೇದ್ಯವನ್ನ ಅಥವಾ ಎಡೆ ಇಡ್ತಕ್ಕಂಥದ್ದನ್ನೆಲ್ಲ ಮಾಡ್ತಾರೆ. ಅದು ಕೂಡ ಅತ್ಯಂತ ಶ್ರೇಷ್ಠವಾದದ್ದು. ಈ ಎಲ್ಲವನ್ನ ಕೂಡ ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು. ಪಿತೃಗಳು ಪಿತೃಗಳಾಗಿ ಬರ್ತಿಲ್ಲ, ಪಿತೃದೇವತೆಗಳಾಗಿ ಬರ್ತಿದ್ದಾರೆ. ಭವಾನಿ ಭಾವನಾಗಮ್ಯ ಅಂತ ಹೇಳಿ ಅತ್ಯಂತ ಉತ್ಕೃಷ್ಟವಾದ ಭಾವನೆಯಿಂದ ಮಾಡ್ತಾ ಈ ಹದಿನೈದುಗಳು ಪಿತೃಸ್ಮರಣೆ, ಭಗವನ್ ಸ್ಮರಣೆಯಿಂದ ನಮ್ಮೆಲ್ಲರ ಜೀವನವನ್ನು ಪ್ರಾರ್ ಸಂ ಸಾರ್ಥಕಗೊಳಿಸಿಕೊಳ್ತಕ್ಕಂಥ ದಿನ. ನಿಜವಾಗ್ಲೂ ಶ್ರಾದ್ದ ಅಂದ್ರೆ ಯಾವುದು ಅಂದ್ರೆ ಶ್ರದ್ಧೆಯಿಂದ ಮಾಡ್ತಕ್ಕಂಥದ್ದೇ ಶ್ರಾದ್ದ. ಅದರಿಂದ ಅತ್ಯಂತ ಶ್ರದ್ಧಾವಂತರಾಗಿ ಪಿತೃಸ್ಮರಣೆಗಳನ್ನ ಹಾಗೂ ಭಗವನ್ ಸ್ಮರಣೆಗಳನ್ನ ಮಾಡ್ತಾ ಮಾಡ್ತಾ ನಮ್ಮ ಜೀವನವನ್ನ ಸಾರ್ಥಕಗೊಳಿಸ್ಕೊಳ್ತಾ ಹೋಗೋಣ. ಓ ಮಾತೃದೇವೋ ಭವ, ಪಿತೃದೇವೋ ಭವ, ಅತಿಥಿ ದೇವೋ ಭವ, ಆಚಾರ್ಯ ದೇವೋ ಭವ. ಓ ಪಿತೃಪಕ್ಷದಲ್ಲಿ ಮಾಡ್ತಕ್ಕಂಥ ದಾನ ಅತ್ಯಂತ ಶ್ರೇಷ್ಠವಾದದ್ದು. ಇದು ನಮ್ಮ ಅಗಲಿರ್ತಕ್ಕಂಥ ಹಿರಿಯರಿಗೆ ಸದ್ಗತಿಯನ್ನು ನೀಡೋದ್ರ ಜೊತೆಗೆ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಕೂಡ ಅದು ರಕ್ಷಣೆಯನ್ನು ನೀಡ್ತಾ ಅವರನ್ನು ಸಲಹತ್ತೆ ಈ ದಾನ ಮತ್ತು ಧರ್ಮ. ಹಾಗಾಗಿಯೇ ಈ ಮಹಾಲಯ ದಿನಗಳಲ್ಲೇ ದುರ್ಗಾ ಸಂಸ್ಥಾನದ ಜಾಗವನ್ನು ಕೂಡ ನೋಂದಣಿಯನ್ನು ಮಾಡಿಸಿರ್ತಕ್ಕಂಥದ್ದು ಅತ್ಯಂತ ವಿಶೇಷ.
ನಾಶಿನಿ ದುರ್ಗಾ ಜಯ ಜಯ ಮಂಗಳಕಾರಿಣಿ ಮಾತಾ ಜಯ ಜಯ ದುರ್ಗತಿ ನಾಶಿನಿ ದುರ್ಗಾ ಜಯ ಜಯ.
ಇವತ್ತು ಬಹಳ ವಿಶೇಷವಾದಂಥ ದಿನ. ಮೈಸೂರಿನ ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ ಅಪ್ಪಾಜಿ ಕ್ರಯಪತ್ರಕ್ಕೆ ಸಹಿ ಹಾಕಿ ದುರ್ಗಾ ಸಂಸ್ಥಾನದ ಜಮೀನನ್ನು ನೋಂದಣಿ ಮಾಡಿಸಿದಂಥ ಪರಮ ಪವಿತ್ರವಾದಂಥ ದಿನ. ಎರಡು ಎಕರೆ ಮೂವತ್ತೊಂದು ಗುಂಟೆ ಜಮೀನನ್ನು ಇವತ್ತು ದುರ್ಗಾ ಸಂಸ್ಥಾನದ ಕ್ರಯಪತ್ರ ರಿಜಿಸ್ಟರ್ ಆಗಿದೆ. ಇದರ ಮೊತ್ತ ಸುಮಾರು ಮೂರು ಕೋಟಿ ರೂಪಾಯಿಗಳು. ಇದರೆಲ್ಲದರ ಪುಣ್ಯ. ಇದಕ್ಕಾಗಿ ತನು ಮನ ಧನವನ್ನು ವಿಶೇಷವಾಗಿ ಹಣಕಾಸಿನ ನೆರವನ್ನು ನೀಡಿದ ನಿನಗೆ, ನಿಮ್ಮೆಲ್ಲ ಕುಟುಂಬಕ್ಕೆ ಅವರಿಗೆ ಆ ಪುಣ್ಯದ ಫಲ ದೊರಕ್ತಾ ಇದೆ. ಇದು ಬಹಳ ಸಂತೋಷವಾಗಿರ್ತಕ್ಕಂಥ ದಿನ. ಬಹಳ ಕಾಲದಿಂದ ಅಪೇಕ್ಷೆ ಪಟ್ಟಂತಹ ದುರ್ಗಾ ಸಂಸ್ಥಾನದ ಎರಡು ಎಕರೆ ಮೂವತ್ತೊಂದು ಗುಂಟೆ ಇವತ್ತು ಕ್ರಯಪತ್ರ ಸಹಿಯಾಗಿ ನೋಂದಣಿಯಾಗಿದೆ. Jai Srimatha, ಜೈ Jai Srimatha. ಉಳಿದ ಜಮೀನನ್ನು ಹಣ ಸಂಗ್ರಹ ಆದಮೇಲೆ ಮುಂದೆ ರಿಜಿಸ್ಟರ್ ಮಾಡಿಸುತ್ತೆ.